ಯಾಲಿವನು ತಿಪ್ಪುಲ ತುಂದಲಿ, ಇವನೇನು ಕ್ಲಿತ್ತನಿಗಾಗಿ ಕಾದ ಲಾದ ಇರಬಹುದೇ, ಇಲ್ಲ ಪರಮಾತ್ಮ ಮಾಮನಿಗಾಗಿ ಕಾದ ಪಾರ್ವತಿ ಇರಬಹುದೇ, ಇಲ್ಲ ನನಗಾಗಿ ಕಾದ ತನಿ ಲೇವನ್ ಇರಬಹುದೇ? ಹೌದು, ಅವಳೇ ಇರಬಹುದು. ಈಕಿನ ಹಿಂಗ ಕಲೀದಿ ಬಾದ ನಮ್ಮ ಬಾತ್ಯದ ಕಲೀನು ಕೆಲ್ತತ್ಲೆ. ಏ ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮುರುಗೋಡ ಊರ, ನನ್ನ ಬೆಳೆಸೈತೆ ಸಾಲಗಾವ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮುರುಗೋಡ ಊರ, ನನ್ನ ಬೆಳೆಸೈತೆ ಸಾಲಗಾವ ಊರ. ನಮತ್ಕಾಲ ನಮತ್ಕಾಲ.
ಅಲ್ಲ, ಕಾಮಾವ ಸೈಲ ಉಶೀರ ಸೈಲ, ಕಾಮಾವ ಸೈಲ ಉಶೀರ ಸೈಲ, ಬಗದೆ ರಿಕ್ಷಾವಾಲ तू वाट बघ बघ दे रिक्षावाला, बघ दे रिक्षावाला तू वाट बघ बघ दे रिक्षावाला.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಟ್ಟರೆ ಐತೆ ನಿನ್ನ ತಿಂಡಿ, ಹೋ ಬಾಯಾಗ ಎಡತನ ಉಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಟ್ಟರೆ ಐತೆ ನಿನ್ನ ತಿಂಡಿ, ಹೋ ಬಾಯಾಗ ಎಡತನ ಉಂಡಿ.
ಹೌದಾ, ಬಾಳ ತಿಂಡಿ ಐತಲ್ಲ.
ನಮತ್ಕಾಲ ನಮತ್ಕಾಲ
ಕೋಣಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಜೊತಾಡುತ್ತೈತಿ ನಿನ್ನ ಹೋರಿ, ಜೊತಾಡುತ್ತೈತಿ ನಿನ್ನ ಹೋರಿ. ಕೋಣಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಜೊತಾಡುತ್ತೈತಿ ನಿನ್ನ ಹೋರಿ, ಜೊತಾಡುತ್ತೈತಿ ನಿನ್ನ ಹೋರಿ.
ನಮತ್ಕಾಲಿ ನಮತ್ಕಾಲ ನಮತ್ಕಾಲ.
ಏಯ್, ಏನದು
ಅದ ಪದ್ಧತಿ ಫಲಕಾಲದಾಗ ನಮತ್ಕಾಲ.
ಪಕಾರ? ಅದೆಂತ ಪರ್ಕಾರ ಪಕಾರ ಅಂತದೆಲ್ಲ ಏನದು?
ಯಾ ಯಾವ ಪದಕ್ಕ ಅದ ಅದಲ್ಲವ ನಾ ಹೇಳಕತ್ತಿದ್ದು ಪದ್ಧತಿ ಫಲಕಾಲದಾಗ ನಮತ್ಕಾಲಗಳು.
ಅಲ್ಲ, ಪದ್ಧತಿ ಪ್ರಕಾರ ನಮಸ್ಕಾರ ನನ್ಬಿಟ್ಟು ಪಕಾರ ಪಕಾರ ಅಂತೀಯಲ್ಲ, ಅದೇನು ಅರ್ಥ ಆಗ್ತಿತ್ತು ಅದು?
ಆ ಯಾ ಹಂಗಲ್ದಿ ಅಂದ ನಂದು ಬಾಯಿ ಸ್ವಲ್ಪ ಅಂತಂತೈತಿ ಅಂದ ನಾನು ಗೆದಲ ಗೆದಲದಂದಿ.
ಅಂತತಿ ಬಾಯಿ ತೊದ್ಲು ತೊದ್ಲು ಐತಿ ಹಂಗೇಳು ಮತ್ತೆ.
ಓ ತದಲು ತದಲು ಐತಿ. ಓ
ಆ ಅಂದಾಗ ನಿಮ್ದು ಯಾವ್ರು?
ನಮ್ಲೆ ನಮ್ದು ಬಾಲ ದೂರಿಂದ ಬಂದೀವ್ಲಿ ನಾವು.
ಹಾ ಹೌದಾ?
ಹ್ಞೂಲಿ.
ಇಲ್ಲಿ ಏನ್ ಕೆಲಸ ಮಾಡಕ್ ಬಂದಿದ್ರ ನೀವು?
ಇಲ್ಲಿ ಗಂಧದ ಏನು ಕೆಲ್ಸ ಮಾತಾರ ಎಲ್ಲ ಕೆಲ್ಸ ಮಾತಂದಿ ನಾ.
ಎಲ್ಲ ಕೆಲಸ ಮಾಡ್ತೀರಾ?
ಹ್ಞೂ, ನನ್ನ ಬಾಯಿ ಹಿಂಗ್ಯಾಕಾಗೈತೆ ಅಂತ ಕೇಳಕತ್ತಿಲ್ಲ ನೀವು.
ಹೌದ್ರಿ, ಯಾಕ್ರಿ?
ಅದ ನನ್ನ ಬಾಯಿ ಹಿಂಗ್ಯಾಕಾಗೈತೆ ಅಂದ್ರೆ ಅದೊಂದು ದೊಡ್ಡ ತೋದಿ ಐತಿ.
ಸ್ಟೋರ್ ಅಲ್ರಿ, ಸ್ಟೋರಿ.
ಆ ಆ ಅದನ್ನ ತನ್ನ ಮಾದಿ ಅಲ್ರಿ.
ಹಾ ಹಾ ಏನು
ಅದೇನಿತ್ತಂದ್ರೆ ನಾನು ಹುಟ್ಟಿದ ಕೂತಿಗೆ ನಮ್ಮ ಮಾವ ಒಂದು ಗೊದ್ದೆಮ್ಮಿ ಕೊತ್ತಿದ್ರಿ.
ಗೋದಂಬಿ?
ಗೊದ್ದೆಮ್ಮಿ ಅದು ದಿನಕ್ಕೆ ಎಂಟು ಲೀಟರ್, ಹ್ಞೂ ಅದು ದಿನಕ್ಕೆ ಎಂಟು ಲೀಟರ್ ಹಾಲು ಹಿಂತಿತ್ರಿ.
ಗೊಡ್ಡಮ್ಮಿ ಅಲ್ರಿ, ಗೊಡ್ಡಮ್ಮಿ ಯಾವ ಎಂಟು ಲೀಟರ್ ಹಾಲು ಕೊಡ್ತೈತೇನ್ರಿ?
ಏ ಅದು ಹಂಗಲ್ದಿ ಅಂದ್ರೆ ತಲಗ ನೀರು ಗೊದ್ದಿ ಹಿಂದವ್ ಬಿದ್ದತೆ ಬೇಕದಕ್ಕ.
ಮತ್ತೆ ವಾ, ಹಂಗ ಹೇಳಕತ್ತೀರ ನೀವು?
ಹೌದಿ, ಅದಕ್ಕ ಅದು ಅದಕ್ಕೊಂದು ಹೊಲತು ತತ ಐತ್ರಿ.
ಹಾ, ಏನು ಹೊಲತ್ತು?
ಯಾವುದೇ ಒತ್ತದ್ರ ಮುಂದೆ ಜಾನಪದ ಹಾದ ಹತ್ತಿದಂದ ಅದು ಒತ್ತ ಧ್ಯಾಂತ ಮಾತಿತ್ರಿ.
ಹಾ, ಹೆಂಗ್ ಡ್ಯಾನ್ಸ್ ಮಾಡ್ತಿದ್ರ?
ತೇಮ್ ತೇಮ್ ಟು ತೇಮ್ ಒತ್ತ ಏನು ಪದ ಕೈಲಿ ತೇಮ್ ಟು ಥೇಮ್.
ಏನು ಏನ್ ಸೇಮ್ ಟು ಸೇಮ್
ಆ ಹಿಂಗ ನಮ್ಮ ಎಮ್ಮಿ ಹಿಂಗ ಸೇಮ್ ಧ್ಯಾಂತ ಹಿಂಗ ಮಾತಿತ್ತಿ.
ಹಿಂಗೆ ಡ್ಯಾನ್ಸ್ ಮಾಡಕತ್ತಿದ್ರ?
ಹೌದಿ, ಅದ ಅವತ್ತ ಹಂಗ ಬರೀ ಹಾದತ್ರಿ, ಬರೀ ಹಿಂಗ ಧ್ಯಾಂತ ಮಾತದೆ.
ಯಾಕ? ಹಾ,
ನಾ ಅದ ತೊತ್ತಲ್ದಾಗ ತನ್ನ ತೂತಿದ್ದೆ.
ಏ ತೂತು
ಏ ಆ ತೂತ ಅಲ್ಲ ಯಾವ ಆಯ್ತು ಆಯ್ತು ತೂತು.
ಮತ್ತೆ ಯಾತು? ಏಯ್, ನಿನ್ನ ಬಾಯಿನ ನಿನ್ನ ಬಾಯಿನ ಹೆಕ್ಕಡ ತುರ್ಕ ನಿನಗೆ. ತೂತಲ್ಲದು ಕೂಸು ಕೂಸು.
ಯಾ ಯಾವ ನಾನು ಅದನ್ನ ಅಂದೆನ, ನಂದು ನಿನ್ನ ಬಾಯಾಗಿದ್ದದ ಗೊತ್ತಾಕಿತ್ತ.
ಹಾ, ಏನ ಮತ್ತೆ ಹಂಗನ್ನೋ ನಾಲ್ಗೆ ಅಂತ.
ಅದು ನಾಲ್ಗೆ ಬಿ ನಂದು ನಾಲ್ಗೆ ಅಂತಂತೈತಿ ಅದಕ್ಕೆ. ಅದ ನಾ ತನ್ನ ತೂತಿದ್ನ್ಯಾ, ಅದ ತೊತ್ತಲ್ದಾಗಿಂದ ತಲಗಿಲ್ಲದ ಬಂದು ಒಂದು ನಾಲ್ಕು ದೊತ್ತಿ ತಿಂದದ ಗಿಡದ ಬಾದ್ಯಾಗ ಮಕ್ಕೊಂದಿದ್ನಿ.
ಹಾ, ಮಲ್ಕೊಂಡಿದ್ದಿ?
ಹ್ಞೂ ಮಕ್ಕೊಂದಿದ್ನಿ. ಯಾವನೋ ಜಾನಪದ ಹತ್ತಿ ಬಿತ್ತಾನು.
ಏನ್ ಬಿತ್ತು?
ಅದಕ್ಕೆ ಎಮ್ಮಿ ಬಂದಿದ್ದ ನನ್ನ ಬಾಯಾಗ ಕಾಲಿತ್ತು ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ತುಳಿದು ಬಿಟ್ಟು.
ತೊಳೆದು
ಹ್ಞೂ ಅಂದ್ ನಂದು ಹೊಲಗ ತಿಕ್ಕೊಂಡಿದ್ದು ಇನ್ನ ಅದು ಹೊಲಗ ಬಂದಿಲ್ಲವಿ ನಾಲಿಗೆ.
ಏನ ಮತ್ತೆ ಹಂಗೇಳ, ಅದು ತಿಕ್ಕಿದ್ದು ನಿನಗೆ ಹೊರಗೆ ಬಂದಿಲ್ಲ ಅನ್ನಂಗ ಆಯ್ತು ನಿನಗೆ.
ಹ್ಞೂ ಹ್ಞೂ ಹೋಲ್ ಬಿದ ಅದು ಹಾಲಾಗ ಹೋಲಿ ಮತ್ ಅದು ಹೋಲ್ ಬಿದು.
ಹೌದು, ನಿಂದ ಹೋಗ್ಲಿ.
ಮತ್ ನಿಂದ ಇದ ಊದನ್ರಿ?
ಹೌದ್ರಿ, ನಮ್ದು ಇದೇ ಊರು.
ಹೌದಿಲ್ಲ?
ಹೌದ್ರಿ.
ಮತ್ ನಿಮ್ಮ ಹೆತ್ತಲಿ ಏನ್ಲಿ?
ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಗೌರಿ.
ಓ ಎತ್ತು ಚಂದ ಐತೆ ಗೂದಿ.
ಏಯ್, ಗೂದಿ ಅಲ್ಲ, ಗೌರಿ.
ಅದ ಗೂದಿ.
ಏಯ್, ನಿನ್ನ ಬಾಯಿಗ ಮಣ್ಣು ಹಾಕತ್ಲಾಗೆ ಗೂದಿ ಅಲ್ಲ ಗೌರಿ.
ನಾನು ಅದನ್ನ ಹೊಯ್ಕೊಲಾಕತ್ತಂದಿ. ಅದ ಗೂದಿ ನಂದು ನಿಂದ ಬಾಯಾಗಿದ್ದ ಗೊತ್ತಾಕಿತ್ತಲ್ಲ ಯವ್ವ.
ಏ, ಅದೇ ಅದೇ ಗೌರಿ.
ಆ ಗೂದಿ ಚಂದ ಐತಿ.
ಹಾ, ಅಂದಾಗ ನಿಮ್ಮ ಹೆಸ್ರು ಹೌದು ಅಂತ ನಾನು ಹೇಳೋ ತನಕ ಸಮಾಧಾನ ಇಲ್ಲ, ನೀನೆ ಬಹಳ ಆತ್ರದಲ್ಲ ಹಂಗದಿಯ.
ಮತ್ತ ನನ್ನ ಹೆಸರು ಕೇಳಿಲ್ಲ. ಹ್ಞೂ
ಹೌದು, ನಿನ್ನ ಹೆಸರು ಏನಂಗಾರ?
ನನ್ನ ಹೆಸರ್ಲ್ಯಾ ಹಲೀಬಾ.
ಹೌದ್ರಿ. ಹಾ, ಏನ್ ಅಳಿಬಾ?
ಹಂಗಲ್ರಿ, ನನ್ನ ಹೆಸರು ಹಲಿ ಬಾಬು.
ಏಯ್ ಹಳಿಬಾಲ ಹಾಲಿ ಬಾಬು,
ಅದರಿ ಹಲಿ ಬಾಬು.
ಹಲಿ ಬಾಬು ಅಲ್ಲ,
ನಮ್ಮ ಅವ್ವ ಅಪ್ಪ ನನಗೆಲ್ಲ ಚಂದ ತಂಗಿ ಹಲಿ ಬಾಬು ಅಂತ ಹೆಸರು ಇಟ್ಟಿದ್ರಿ.
ಹರಿಬಾಬು ಅಲ್ಲ, ಹ್ಮ್
ಹ್ಮ್ ಅದಾಗ ನಮ್ಮ ಅಂತಮ್ಮ ಕೈಯಾಗ ತಿಕ್ತ ಮುಂದಿನ ಬಾಬು ಎಲ್ಲ ಕತ್ತಾಗಿ ಬರೀ ಹದಿ ಬಾ ಅಂತ ಕರೀತಾರೆ.
ಹರಿಬಾತ್.
ಎಲ್ಲರೂ ನನಗೆ ಕರೀದು ಹದಿ ಬಾ ಹದಿ ಬಾ ಹದಿ ಬಾ ಅಂತ ಕರೀತಾರೆ.
ಹೌದಾ?
ಯಾವ್ದು ಹದಿದೋ ಯಾವ್ದು ಬಿದ್ದದೋ.
ಯಾ ಯಾರು ಅರಿಯಕ್ ಹೋಗ್ತೀಯೋ ನೀನು?
ಅದಕ್ಕ ನನ್ನ ಹೆಸರು ಹೆಂಗೈತಿ ಮೊದಲು ನಿಂತು ಹೊಯ್ಕೊಲಾಗ ಆಲಕತ್ತೈತಿ.
ಅಯ್ಯೋ ಏನು ಒಯ್ಕಳಕತ್ತೆ ಅಂದಾಗ ಏನ್ ಕೆಲಸ ಮಾಡ್ತೀರಿ ನೀವು?
ನಾನ್ಯಾ ನಾ ಎಲ್ಲ ತರ ಕೆಲಸ ಮತ್ತು ನಾ ಇಲ್ಲಿ ಯಾಕೆ ಬಂದನಂತ ಕೇಳ್ದೆ ನೀವು.
ಹಾ ಹೌದು, ಇಲ್ಲಿ ಯಾಕೆ ಬಂದು ಏನ್ ಕೆಲಸ ಮಾಡಕ್ ಬಂದ್ರಿ ಅದನ್ನ ಹೇಳ್ರಿ.
ನಾ ಇಲ್ಲಿ ಯಾಕೆ ಬಂದನಂದದಿ ಈ ಊದಾಗ ಅಗಬ್ಬ
ಹೌದ್ರಿ. ಏಯ್ ಗಬ್ಬ ಎಲ್ಲಿ ಗಬ್ಬ ಆಗೈತ? ಹಂಗಾರ ಮುಂದಕ್ಕೆ ಬಂದೆ ಗಬ್ಬ ಆಗಿದಿ.
ಹಾ ಗಬ್ಬಾಗಿನಿ. ನಿನ್ನೆ ತ್ಯಾನಿಂಗ್ ಮಾಡ್ಕೊಂಡ್ ಬಂದನು, ನಾಲಿಗೆ ದಕ್ತತಿ ಬಾ ಅಂತ ಹೇಳ್ಯಾಲ, ಕಾಲಿತ್ತು ಹಿಂಗ ಜಗತ್ತಲತ್ತ ಯಾಕ ಯಾವ ಗಂಧತದ ಎಂದದಿ ಗಬ್ಬಕ್ಕದ.
ಏ ಮತ್ತೆ ಮತ್ತೆ ನೀನು ಗಬ್ಬ ಗಬ್ಬ ಅಂತೀಯಲ್ಲ ಮತ್ತೆ?
ನಾ ಹೇಳಿದ್ದು ಹಂಗಲ್ದವಿ ಅಂದ ಈ ಊದಿನ ಅಗಬ್ಬ ತೀಮಂತ.
ಓಹೋ, ಆ ಗರ್ಭ ಶ್ರೀಮಂತನಕ್ಕೆ ಗಬ್ಬ ಗಬ್ಬ ಅಂತೀಯಲ್ಲ ಮತ್ತೆ?
ಅ ಅದ ಅದ ಐದೊಂದಕ್ಕೊಮ್ಮೆ ದುಮ್ತೀನಿ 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 ಅಂತನಲ್ಲ.
ಆ ಏನ್ ತುಂಬ್ತಿ ತುಂಬ್ತಿ?
ಅದಾವಿ ಇಲೆಕ್ಷನ್ದಾಗ ದುಮ್ತೀನಿ ದುಮ್ತೀನಿ ಅಂತಲ್ಲ ನಮ್ಮ ಮಾವ ಟೀಕಾಂತ್ ಗೌದು.
ಆ ಹಾ ಶ್ರೀಕಾಂತ್ ಗೌಡ್ರು. ಹಾ ಅಯ್ಯ ಅವ್ರ ಅವರು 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 ನಮ್ ಗೌಡ್ರು.
ಹ್ಞೂ ಹೌದು ಮನಿಗ್ ಬಂದಿಂದ. ಹ್ಞೂ ನಾವಲ್ಲೇ ಬನ್ನಿ ಅಯ್ಯವ್ವ ಇಲ್ಲಿಗೆ. ಹೌದು ನಿಮ್ಗೆ ಹೌದ ಒತ್ತ ಹೌದದ ಯಾವತ್ತು ಹೌದದ?
ಹೌದ್ರಿ? ಅಲ್ರಿ ಗೌಡ್ರವ್ರು.
ಹಾ ಹಾ ಏನ್ ಮತ್ತೆ ನೀವು?
ನನ್ನ ಅವರು ಇಟ್ಕೊಂಡಿದಾರ ನನ್ನ.
ಹೌದು ನಿಮ್ದು ಇತ್ಕೊಂಡ್ಬಿರ್ತದೆ.
ಹೇಯ್ ಇಟ್ಕೊಂಡಾರಂತ ಏನಂತ ಮಾಡಿದ್ಯಾ?
ಹಾ
ಅವ್ರ ಮನೆಗೆ ಬಾಂಡಿ ತೊಳಕ್ ಇಟ್ಕೊಂಡಾರ ನನ್ನ.
ಏ ಬಾಂಡೆ ತಿಕ್ಕು ತಾಲಿ ಆಯ್ತು ಅಲ್ಲಿ ಬಿದ್ದ.
ಹೌದ್ರಿ?
ಯಾಕಂದ್ರೆ ನಾನು ಅವರು ಹುಲಿ ಅಂತ ಅಲಿಯ ಅಲಿಯ ಅಲಿಯ.
ಹಲಿಯ ಅಲ್ಲ, ಆ ಶ್ರೀಕಾಂತ್ ಗೌಡ್ರು ಎಷ್ಟು ಚಂದ ಅದಾರ, ಯಾ ನಮ್ನೆ ಪರ್ಸನಾಟ ಇದಾರ. ನೀನ್ ಒಳ್ಳೆ ಗೊಡ್ಡ ಎಮ್ಮೆ ಇದ್ದಂಗ ಅದಿಯಲ್ಲ ನೀನು, ಅವ್ರ ಅಳಿಯನ ನೀನು? ಆ
ಏ ಅವಿ ಗೊದ್ದ ಎಮ್ಮೆನಾಕ ಹೋಗದವಿ, ಗೊದ್ದು ಕ್ವಾನದ ಎನ್ನ
ಅಯ್ಯ ಗೊಡ್ಡ ಎಮ್ಮೆ ಗೊಡ್ಡ ಕ್ವಾಣ ಎಲ್ಲ ಒಂದೇ ತಗ ನಿನಗೆಲ್ಲ.
ಎಮ್ಮೆ ಅಂದ ಹೆಣ್ಣಾಕತಿ, ಕ್ವಾನ್ ಅಂದ ಗಂಡಕತಿ. ತಂಗಿ ಬಾ ಏನ್ ಮಾತಾಡಕತ್ತಿ ನೀನು?
ಅಲ್ಲ, ನಿನ್ನ ಭಾಷೆಗೆ ನಾನು ಅದಕ್ಕೆ ಹೆಮ್ಮೆ ಅಂದ್ಬಿಟ್ಟೆ. ದದ್ದ ದದ್ದ ಅನ್ನಕ್ಕೆ ಕ್ವಾಣನ ಬದ್ಲಿಗೆ ಹೆಮ್ಮೆ ಅಂತಾನೆ ಅನ್ಬೇಕು ಮತ್ತೆ.
ಹಂಗಂದ್ರ ಅದವಿ ನಾನು ಅವ್ರ ಹುಲಿ ಅಂತ ಅಲಿಯ.
ಹೌದು ಮತ್ತೆ.
ನಿನಗೆ ಬೇಕಾದ ಪುಲುಪು ತುಳುತ್ಲೇನ?
ಏನ ಪ್ರೂಫ್? ಏಯ್ ಪುಲುಪಲ್ಲ, ಪ್ರೂಫ್ ಪ್ರೂಫ್.
ಅದ ಪುಲು ಹಾ ಅದ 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 ತೋಲುತ್ತೆ.
ಹಾ ತೋರ್ಸು ನೋಡೋಣ
ಇಲ್ಲ ಐತದಿ ತದಿ ನನ್ನ ಫೋನ್ಯಾಗ ಐತಿಗಪ್ಪ. ಫೋಟೋ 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 ಹಾ ಹಾ ಇತ್ಗದೈತು.
ಫೋಟ. ಅಬ್ಬಬ್ಬಬ್ಬ ಹೆಂಗದರ್ರಿ ನಮ್ಮ ಶ್ರೀಕಾಂತ್ ಗೌಡ್ರು?
ಇತ್ಗೆ ನಿತ್ತಲ್ಲ
ಅಯ್ಯ ಇಲ್ಲ ಇಲ್ಲಂದ.
ಅತ್ತಿಗೆ ನೋಡಿ ಅತ್ತಿಗೆ ಅತ್ತಿಗೆ ಕದಕ
ಹಾ ಇದಾ ಇದ್ಯಾರ್ರಿ ಇಷ್ಟು ಕಪ್ಪುಗೆ ಕರ್ರುಗೆ ಕರ್ರಿಗೆ
ಆಕಿ. ಹೌದು ನಮ್ಮ ಅವ್ವಾದಿ. ನಮ್ಮ ಅಪ್ಪ ದುದು ತಂದು ಹಾಕ್ ತಂದು ತಿಂದು ತಿಂದು ಮತ್ತೊಬ್ಬರು ಮಾತಾಡಿ ಹಂಗ ಆಗಲ್ದಿ ಆಕಿ.
ಹಿಂಗಾಗಲ್ರಿ ಅಲ್ರಿ ಇವಳು?
ಹ್ಞೂ ಹೌದೌದು
ಅಯ್ಯೋ ಅಯ್ಯ ಇಲ್ಲ ನೋಡ್ರಿ, ಇಲ್ಲೊಂದು ಸಣ್ಣ ಪಾಪು. ಅಯ್ಯೋ ಎಷ್ಟು ಚಂದ ಐತೆ ಹೇಳ್ರಿ, ಎಷ್ಟು ಕಣ್ಣು ಮೂಗು ಕಿವಿ ಅಬ್ಬಬ್ಬ ಭಾಳ ಚಂದ ಐತಿ.
ಭಾಳ ಚಂದ ಐತಿ.
ಆದ್ರೆ ಕೆಳಗ್ ಮಾತ್ರ ಏನೇನು ಹಾಕೊಂಡಲ್ರಿ, ಎಲ್ಲ ಬಿಚ್ಕೊಂಡ್ ಕುಂತ್ ತೋರಿಸ್ತೈತಿ.
ಎಲ್ಲ ತೋರಿಸ್ತೈತಲ್ರಿ.
ನೀವೇಂದಿ ಮುಖ ನೋದದನ್ನ ತೆದ್ದಿ ಹಾಕೊಂಡಾರೋ ಇನ್ ಇಲ್ಲೋ ಅದನ್ನ ನೋಡಕ್ ಹೋಗಿದ್ದೆ ನೀವು.
ಏಯ್
ಅವಾಗ ನಾ ತನ್ನ ತೂತಿದ್ದೆ ಹಾಕೊಂಡಿದ್ದಿದ್ದಿಲ್ಲ, ಈಗ ದೊಡ್ಡ ಮಗಿನ ಹಾಕೊಂಡ್ ನೋಡ್ತಿದ್ದಿಲ್ಲ.
ಏಯ್ ಏನ್ ನೋಡ್ತೀನಿ?
ಅದ ವಿ ನಾವೆಲ್ಲ ಹಾಕೊಂಡಿದ್ವಿ ದೊಡ್ಡ ಅವಾಗ ತನ್ನವೈತ್ವಿ, ನಾನು ಅವಾಗ ಹಾಕೊಂಡಿದ್ದಿಲ್ಲ.
ಹೌದ್ರ ಏನ ಈಗ ಭಾಳ ದೊಡ್ಡವನಾಗಿದೆಯಲ್ಲ?
ಹ್ಞೂ ನಾನು ಒತ್ತ ಅವ್ರ ಮನಿಗೆ ಬಂದಿನ.
ಹೌದ್ರಾ?
ಹ್ಞೂ ಹೊತ್ತಾಗೆಲ್ಲ ಅವ್ರ ಕಾತ ಅಲ್ಲಿ ಅದನ್ನ ಅದಕ್ಕೆ ಬಂದನ.
ಹೊಸ್ತ ಈಗ ಹೌದ್ರ ಏನ್ ಹಂಗಾರ ಎದಕ್ ಬದ?
ಎದಕ್ಕೆ ಬಂದ್ರೆ ಗೊತ್ತತ್ತೇನವಿ?
ಹೌದು, ಎದಕ್ ಹೇಳ್ರಿ?
ಅವತ್ತು ತಂಗಿಲ್ಲ ತಿಲ್ಪ ತಿಲ್ಪ ತಿಲಿಪಿ ಅದ ತಿಲಿಪಿ ತಿಲಿಪಿ.
ಶಿಲ್ಪ ಶಿಲ್ಪ ಶಿಲ್ಪ. ಅಯ್ಯೋ ನಮ್ಮ ಅಮ್ಮರವರು.
ಆಕಿನೂ ನಿಮ್ಮವಾದ
ಹೌದ್ರಿ, ನಮ್ಮ ಅವ್ವರವರು.
ಅಲ್ಲ. ನಮ್ಮ ಮಾವದೇ ಆಕಿನ ಕೊತ್ತ ನನಗೆ ಮದುವೆ ಮಾತಂತ ಕಲ್ದುಕೊಂಡಾನು, ಮತ್ತ ಆಕಿ ನಿನ್ನ ಹದದ ಬತ್ಲ ಐತ್ಲಗು.
ಏಯ್ ನನ್ನ ಹಡ್ದಿಲ್ಲ ಅವಳು, ನಾನು ಪಡ್ಕೊಂಡಿನಿ ನಮ್ಮ ಅವ್ವನ ಪಡ್ಕೊಂಡಿರೋದು ತಾಯಿ ಅವಳು.
ಹ ಓ ಅಂದ್ರ ನಿನ್ನ ಆನ್ಲೈನ್ದಾಗ ಬುಕ್ ಮಾಡಿತ್ತಂತೆ
ಹೌದು.
ಆನ್ಲೈನ್ದಾಗ ಬುಕ್ ಮಾಡ್ತೈತೆ ನಿನ್ನ.
ಆನ್ಲೈನ್ ಏಯ್ ಆನ್ಲೈನಾಗಲ್ಲ, ನನ್ನ ದತ್ತು ತಗಂದ್ರ ನಮ್ಮ ಅವ್ವ ಅಂತ ಅಂದಿದ್ದು.
ಹ ಈಗ ತಾಯಿ ಅದ ಮತ್ ನಾನು ಅದ ಇತ್ತು ವಯಸ್ನಾಗ ನಿನ್ನಂತ ಮಗಲ್ ಹದಿಬೇಕಾದ ಆಕಿ ಪಕ್ಕುತ್ತಿದಿ ಏನಾಗಿರ್ಬೇಕತ್ತ ಆ ಓದಿ ಬದ ಒತ್ತ ಆಕಿನ ಮತ್ ನನಗೆ ಕೊತ್ತ ಮದಿ ಮಾತಂತ ಮಾಮ ಎಲ್ಲೆಲ್ಲ.
ಆ ಏನದ ಏನ್ ಹೇಳ?
ಹ್ಮ್
ಆಕಿ ನೋಡು ಎಷ್ಟು ಚಂದ ಅದಳ, ನೀ ನೋಡಿದ್ರೆ ಹೆಂಗದಿ ನೀನು?
ಯಾಕ?
ಆ ನೀನ್ ನೋಡಲಿ ಹಿಂದೆ ಮುಂದೆ ಎಲ್ಲ ಯಾ ನಮ್ನೆ ಊದ್ಕೊಂಡ್ ನಿಂತೈತಿ.
ಹ್ಮ್
ಆ ಶಿಲ್ಪ ನೋಡಿದ್ರೆ ಎಷ್ಟು ಚಂದ ಅದಳ, ಹೋಗಾಗಿ ಅವಳಿಗೂ ನಿನಗೆ ಜೋಡಿ ಆಗ್ತಿತ್ತ?
ಅನ್ ಅಂದ್ಲ ನನ್ನ ಬಾಯಿ ತುದ್ದಿಲ್ಲ ತಿನ್ ಹಿಂಗತೇನ
ಹೌದು, ನಿನ್ನ ಬಾಯಿ ಸುದ್ದಿಲ್ಲ, ಏನ್ ಸುದ್ದಿಲ್ಲ, ಎಲ್ಲ ಅದಾಗೈತಿ.
ಅಲ್ಲವಿ ಬಾಯಿ ತಗೊಂಡ್ ಏನು ಮಾತಲ್ಲವೀಕಿ ಆಕಿ ಏನು ತುದ್ದು ಬೇಕಾದ್ರೆ ತಾಕು ಅಂದದ ಕೈಯ ಕಾಲ ತುದ್ದದಾವು ದುದ್ದು ತಿಂದು ಹಾಕ್ನು ತೇದಿದ್ದೆ ನಿನಗ.
ಮತ್ತೆ ಏನ್ ತಾತು? ಆ ಅದ ಹಾಕ್ಬೇಕಾ ನಿನಗೆ?
ಹ್ಮ್ ಹೋ ಆತಲವಿ ನಾ ಹೋಗ್ಕನೀಗ ನನಗ ಅವ್ರ ಮನಿ ತೋದತ್ಯಾ ಹಂಗ ತೋದತ್ತೆ.
ಹಾ ಹೋಗ್ತೀರಾ? ತೋರಿಸ್ತೀನಿ ರೀ. ನೀವು ಕೇಳಿದ್ಮೇಲೆ ನೀವು ಮುಂದೆ ನಡೀತಾರ್ರಿ.
ಹ್ಞೂ
ಅರ್ಜೆಂಟ್ ಗೌ ತರಕಾರಿ ಪಲ್ಯ ತರ್ತೀನಿ, ಅಲ್ಲೇ ಗೌಡ್ರ ಮನೆ ನಾನು ಎಲ್ಲೈತೆ ಅಂತ ತೋರಿಸ್ತೀನಿ.
ಹ್ಞೂ ಜಲ್ದಿ ತೋದ ನಾ ಹೋಗಿ ಬಂದೆ ಬಾಂಗದು ಹೋಲ್ ಹಾದ ಹಾಕ್ತೇನೆ.
ಹೌದ್ರಿ, ಹೋಗಣ್ರ? ಹೌದಾ? ನಿನಗೂ ಒಂದು ನಮೂನೆ ಚುಟು ಚುಟು ಎದ್ಬಿಟ್ಟೈತೆ ನಂಗ.
ಅಲ್ಲ ನಂದು ಎಲ್ಲಾಕ್ ಬಂದದ್ದು ಬಾಕಿ ಆತದನ್ನ.
ಆ ಬಾಳ ಎದ್ಬಿಟ್ಟೈತೆ ಹಂಗಾರ. ಹೊಡೆ ಒಂಬತ್ತು, ಹೊಡೆ ಒಂಬತ್ತು.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ ತಿನ್ನ ಕರ್ದರ ವಾಚನ್ಯ, ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರ್ದರ ವಾಚನ್ಯ, ಚಾಚನ್ ಮರ್ತಿನ್ನ ಕರ್ದರ ವಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಿಂದ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನನಗ ಎದ್ಗೆ ದಿಂಗ ಬಡ್ದಂಗ, ಮೂಗ ಮುರ್ದ ಒದ್ದಡ್ಕೊತಿ ಎಷ್ಟ ಹೊಡ್ದಂಗ, ನೀ ಹೊಳ್ಳಿ ನೋಡಿದ್ರ ಅನ್ಕ ಉಪ್ಪಿನಕಾಯಿ ಕಡ್ದಂಗ. ಹಳ್ಳಿ ಹುಡುಗನ ಹಾಟಗತಿ ಲಾವಣ್ಯ, ಈ ಮೀಸಿ ಮಾವನ ಮನಸಾಗತಿ ಲಾವಣ್ಯ, ನನ್ನ ತೆಕ್ಕಿ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗದವನೇ ಮತ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಾರ ಲಾಲ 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 ಲಾಲ.
ಹೋಗುನಾಗರ.
ಹಲೋ.